ಜಿಲ್ಲೆಯ ಸರ್ವ ಮಠಾಧೀಶರು ಮತ್ತು ಈಗೇನು ರಾಜಕೀಯ ಅಂದರೆ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ರೈತರಾಗಿರೋಂಥವ್ರು ಎಲ್ಲರೂ ಸಹಕಾರ ನೀಡ್ತಾರೆ. ಮತ್ತು ವಿವಿಧ ಸಂಘಟನೆಗಳು ಈಗಾಗಲೇ ಏನು ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧವಾಗಿ ಈಗಾಗಲೇ ವಿವಿಧ ರೀತಿಯಲ್ಲಿ ನಾವು ಈಗ ಪ್ರತಿಭಟನೆಗಳನ್ನ ಮಾಡಾಗಿದೆ. ಮುಂದಿನ ಹಂತಕ್ಕೆ ಹೋಗೋಂಥ ನಿರ್ಧಾರಕ್ಕೆ ಕಳೆದ ಹತ್ತು ದಿವಸದಿಂದ ನಡೆದ ಸಭೆಗೆ ಏನು ನಿರ್ಧಾರ ಮಾಡಿದ್ರು ಅದರಂತೆ ಇಪ್ಪತ್ತೈದಕ್ಕೆ ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿ ಮಾಡೋಂಥ ಜವಾಬ್ದಾರಿ ಆಗಬೇಕು. ನೋಡಿ, ತುಮಕೂರು ಬೆಳೀತಾ ಇದೆ ಅಂತಂದರೆ ನೀರಿನ ಆಶ್ರಯ ಇದೆ. ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರಿಗೆ ನಾವಿದ್ದೀವಿ, ಅದೇ ಎಪ್ಪತ್ತು ಕಿಲೋಮೀಟ್ರ್ ಕೋಲಾರ ಇದೆ. ಹೇಮಾವತಿ ಇರೋ ಕಾರಣಕ್ಕೆ ಮಾತ್ರ ನಾವಿಲ್ಲಿ ನಗರ ಬೆಳವಣಿಗೆ ಆಗಿದೆ. ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಬರಬೇಕು. ಪ್ರತಿ ಸಂಘಟನೆಯು ಕೂಡ ಇದು ರೈತನಿಗೆ ಮಾತ್ರ ಸೇರಿರೋ ಹೋರಾಟ ಅಂತ ಅನ್ಕೊಳೋಂಥದ್ದಿಲ್ಲ. ಎಲ್ಲ ಸಂಘಟನೆಗಳು ಒಟ್ಟಾಗಿ ಏನು ಹೇಮಾವತಿ ನೀರಿಗೋಸ್ಕರ ನಾವು ಅವಲಂಬಿತರಾಗಿದ್ದೀವಿ. ಪ್ರತಿಯೊಬ್ಬರು ಎಲ್ಲ ಸಂಘಟನೆಗಳು ಒಟ್ಟಾಗಿ ಈ ಏನು ನಮ್ಮ ಕರ್ನಾಟಕ ತುಮಕೂರು ಬಂದಿನ ನಿರ್ಧಾರನ ಸರ್ಕಾರಕ್ಕೆ ಮುಟ್ಟೋ ಥರ ತಲುಪಿಸ್ಬೇಕಾಗಿದೆ. ಮತ್ತು ಈ ಯೋಜನೆನ ಕಡ್ಡಾಯವಾಗಿ ಇದನ್ನು ನಾವು ಕೊನೆಯಾಗೋ ಥರ ಅಂದರೆ ಇಲ್ಲಿಗೆ ಸ್ಥಗಿತ ಆಗಬೇಕು, ಆ ವಿಚಾರಕ್ಕೆ ಹೋರಾಟ ಮಾಡ್ತಿದ್ದೀವಿ. ಮುಂದಿನ ಎಲ್ಲ ನಿರ್ಧಾರಗಳಿಗೂ ಹೇಮಾವತಿ ಹೋರಾಟ ಸಮಿತಿ ನಿರ್ಧಾರಗಳಿಗೂ ನಾವು ಬದ್ಧರಾಗಿ.
ಸರ್ಕಾರಿ ಬಸ್ ಆಗ್ಬೋದು, ಖಾಸಗಿ ಬಸ್ ಆಗ್ಬೋದು, ಲಾರಿ ಆಗ್ಬೋದು, ಪ್ರತಿಯೊಂದೂ ಕೂಡ ಆಟೋ, ಸೈಕಲಿಂದ ಹಿಡಿದು ಪ್ರತಿಯೊಂದೂ ಕೂಡ ಅವತ್ತು ಬಂದಾಗಬೇಕು. ಪ್ರತಿಯೊಬ್ಬರು ಕೂಡ ಇಡೀ ಜಿಲ್ಲೆ ನಿಶಬ್ದ ಆಗಿರಬೇಕು, ಶಾಂತ ರೀತಿಯಿಂದ ಆಗಿರಬೇಕು. ಈ ಒಂದು ಮೆಸೇಜನ್ನು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಅವ್ರಿಗೆ ಕಣ್ಣು ಕಿವಿ ಎಲ್ಲ ಮುಚ್ಕೊಂಡಿದ್ದಾರೆ, ಅದೆಲ್ಲ ತೆರೆಯೋ ಥರ ನಾವು ತುಮಕೂರು ಜನತೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ನೀರನ್ನು ನಮ್ಮ ರೈತರಿಗೆ ಅನ್ಯಾಯ ಆಗೋ ಥರ ನಾವು ಯಾವತ್ತೂ ಬಿಟ್ಕೊಡಲ್ಲ. ಅದರಲ್ಲೂ ಕೂಡ ನನಗೆ ಒಂದು ಏನಪ್ಪ ಅಂದರೆ, ಈ ತುಮಕೂರಿನಲ್ಲಿ ಇಷ್ಟೊಂದೆಲ್ಲ ಹೇಮಾವತಿ ನೀರನ್ನು ಉಪಯೋಗಿಸ್ಕೊಂತಾರೆ, ಯಾರೂ ಕೂಡ ಹೋರಾಟಕ್ಕೆ ಬರ್ತಿಲ್ಲ. ಇದೊಂದು ನಾಚಿಕೆಯ ಸಂಗತಿ. ಯಾಕೆಂದರೆ ಸುಮ್ಮನೆ ಎಲ್ಲೋ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಹಾಕೋದಲ್ಲ, ಯಾವತ್ತೂ ಕೂಡ ರೋಡ್ಗಿಳಿದು ಹೋರಾಟವನ್ನು ಮಾಡಬೇಕು. ಪ್ರತಿಯೊಬ್ಬರು ಅವತ್ತು ಟೌನ್ ಹಾಲ್ ಸರ್ಕಲ್ನಲ್ಲಿಗೆ ಹತ್ತು ಗಂಟೆಗೆ ಎಲ್ಲ ಅವ್ರವ್ರ ಬ್ಯಾನರ್ ತಗೊಂಡು ಬಂದು ಟೌನ್ ಹಾಲ್ ಸರ್ಕಲ್ನಿಂದ ಎಮ್ ಈ ಎಮ್ ಜಿ ರೋಡು ಮತ್ತು ಜಿಲ್ಲಾಧಿಕಾರಿಗೆ ನಾವು ಮನವಿ ಕೊಡ್ತೀವಿ. ಎಲ್ಲರೂ ಕೂಡ ಅವತ್ತು ಬಂದು ನಮ್ಮ ಈ ಒಂದು ಬಂದ್ಗೆ ಶಕ್ತಿಯನ್ನು ತುಂಬಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಸಂಘ ಸಂಸ್ಥೆಗಳು, ರೈತರುಗಳು, ಕಾರ್ಮಿಕರುಗಳು ಎಲ್ಲ ಇಲ್ಲಿ ಇವತ್ತು ಒಂದು ಸರ್ವನ್ನು ಪ್ರೆಸ್ ಮೀಟಿಂಗ್ ಮುಖಾಂತರವಾಗಿ ಇವತ್ತು ಆಟೋ ಚಾಲಕರಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಬಸ್ಸು ಚಾಲಕರಾಗಿರ್ಬೋದು, ಲಾರಿ ಚಾಲಕರಾಗಿರ್ಬೋದು, ಆಮೇಲೆ ಹೋಟೆಲ್ ಅಸೋಸಿಯೇಷನ್ ಆಗಿರ್ಬೋದು, ಆಮೇಲೆ ಕಾರ್ಮಿಕರಾಗಿರ್ಬೋದು, ಪ್ರತಿಯೊಂದು ಜನನೂ ಇಪ್ಪತ್ತೈದನೇ ತಾರೀಕು ಟೌನ್ ಸರ್ಕಲಾಗಿ ಪ್ರತಿಯೊಂದು ಜನ ಬರಬೇಕು. ನೀರಾಗಿ ಹೋರಾಟ ಇದು, ನಮಗೋಸ್ಕರ ಹೋರಾಟ ಅಲ್ಲ, ನೀರಾಗಿ ಪ್ರತಿಯೊಂದು ಜನಕ್ಕೂ ನೀರಿಂದು ಭಾಳ ಅಭಾವ ಇದೆ, ಬೆಳವಣಿಗೆ ಆಗ್ತಾಯಿದೆ. ತುಮಕೂರು ಜಿಲ್ಲೆ ಒಂದು ಅರವತ್ತು ಉತ್ತಮವಾಗಿ ಬೆಳವಣಿಗೆ ಆಗ್ತಾಯಿದೆ. ಈ ಕಡೆ ಹೊಸ ನರಸಾಪುರ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಈ ಕಡೆ ಸಾಕಷ್ಟು ಕಾರ್ಮಿಕರುಗಳು, ಫ್ಯಾಕ್ಟ್ರಿಗಳು ಬರ್ತಾ ಇರೋದ್ರಿಂದ ನೀರು ಅಭಾವ ಇರೋದ್ರಿಂದ ನಾವು ಇದಕ್ಕೆ ಸರ್ಕಾರಕ್ಕೆ ಏನು ಗಮನ ಕೊಡೋದು ಅಂದರೆ, ಈ ಹೋರಾಟದ ಬಗ್ಗೆ ಅವ್ರಿಗೆ ಕಿವಿ ಬಾಯಿ ಮುಚ್ಕೊಂಡಿರೋದ್ರಿಂದ ತೆಗಿಬೇಕು ಅನ್ನೋದ್ರಲ್ಲಿ ಇದನ್ನು ಮುಚ್ಚಿ ಕ್ಲೋಸ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಎಲ್ಲ ಸಂಘ ಸಂಸ್ಥೆ ಪರವಾಗಿ ನಾವೀಗ ಕೇಳ್ಕೊತಾ ಇದ್ದೀವಿ ಇದನ್ನು.